ಈ ಸಮೋಸ, ವಡಾಪಾವು ಇದ್ರ ಸರಿ ಎಲ್ಲ ತಿನ್ಲಕ್ಕ ಹಿಂಗೆ ಮೆಣಸಿನ್ಕಾಯಿ ಕೊಡ್ತಾರಲ್ರಿ, ಭಾರಿ ಇಷ್ಟಪಟ್ಟು ತಿಂತೇವ್ರಿ. ಇವೇ ಮೆಣಸಿನ್ಕಾಯಿಗೆ ಮನ್ಯಾಗೆ ಮಾಡಿದ್ರೆ ಹೆಂಗಿರ್ತದ್ರಿ ನಡೀರಿ, ಮತ್ತು ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ರೀ. ಇಲ್ಲಿ ಒಂದು 15ರಿಂದ 20 ಹಸಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ. ಇವು ಜಾಸ್ತಿ ಖಾರ ಇಲ್ರಿ, ನಿಮಗೆ ಖಾರ ನಡೀತದಂತಂದ್ರೆ ನೀವು ಖಾರ ಮೆಣಸಿನ್ಕಾಯಿನ ತಗೋರಿ, ನಡೀತದ. ಹಿಂಗೆ ತುಂಬಿದ್ದಿದ್ದೆ ತಗೋಬೇಕು. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಚಾಕು ತೊಗೊಂಡು ಉದ್ದ ಸೀಳ್ತೀನಿ ರೀ ನಾನು. ಇಲ್ಲಾಂದ್ರೆ ನೀವು ಒಂದ್ರಾಗ ಎರಡನ್ನೂ ಹಿಂಗೆ ಉದ್ದ ಸೀಳಿ ಮಾಡ್ಕೋಬೋದು. ಹಿಂಗೆ ಮಾಡೋದ್ರಲ್ಲಿಂದ ಏನಾಗ್ತದಂತಂದ್ರೆ ನಾವು ಕರಿತೇವಲ್ರಿ, ಇವಕ್ಕೆ ಕರಿಬೇಕಾದ್ರೆ ಒಳಗಿಂತನ ಚಲೋ ಕರಿತದ, ಜಾಸ್ತಿ ಖಾರನೂ ಹತ್ತಲ್ಲ ನಮಗೆ ತಿನ್ಬೇಕಾದ್ರೆ. ಮತ್ತು ಎರಡನೇದೇನಪ್ಪ ಅಂತಂದ್ರೆ ಈಗ ಎಣ್ಣೆಗೆ ಹಾಕ್ತೇವಲ್ಲ, ಪಟ್ ಅಂತ ಇವು ಹಾರಲ್ರಿ. ಹಾಗೆ ಅಪ್ಪುಟ್ಟು ಹಾಕ್ತೇವಂದ್ರೆ ಹಾರ್ತಾವ. ಹೀಗಾಗಿ ನಾವು ಸೀಳಿದ್ರೆ ಚಲೋ ಇಲ್ಲಿ. ಈಗ ಒಂದಿಟ್ಟು ಎಣ್ಣೆ ಬಿಸಿ ಮಾಡ್ತೀನಿ ರೀ. ಒಂದಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕಾಗ್ತದೆ. ಯಾವ್ದಾರ ಎಣ್ಣೆ ತಗೋರಿ ನಡೀತದಿಲ್ಲಿ. ಎಣ್ಣೆ ಚಲೋ ಬಿಸಿ ಆಯ್ತಂದ್ರೆ ಈಗ ಎಲ್ಲ ಮೆಣಸಿನ್ಕಾಯಿಗಳಿಗೆ ತಂದು ಇದ್ರಾಗ ಹಾಕ್ಬಿಡ್ತೀನಿ ರೀ. ಈಗ ಸಣ್ಣ ಉರಿನಾಗ ನಾವು ಇವಕ್ಕೆ ಹುರಿಬೇಕಾಗ್ತದ. ಕೈ ಬಿಡಲ್ದಂಗೆ ಹಾಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಹುರಿಬೇಕಾಗ್ತದೆ. ಎಲ್ಲ ಕಡೆ ಒಂದೇ ಥರ ಕಲರು ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಇಲ್ಲಿ ಬಣ್ಣ ಬದಲಾಸ್ಲತ್ತದ. ಹಿಂಗೆ ಆಗಬೇಕು ಎಲ್ಲ ಮೆಣಸಿನ್ಕಾಯಿಗಳಿಗೆ. ಆಲ್ಮೋಸ್ಟ್ ಇಲ್ಲಿ ಆಗ್ಯದ್ರಿ. ಈಗ ಇವಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನೀಗ ಸ್ಟವ್ ಆಫ್ ಮಾಡ್ತೀನಿ ರೀ. ಸ್ಟವ್ ಆಫ್ ಮಾಡಿ ಈಗ ಇವಕ್ಕೆ ಪೂರ್ತಿ ಎಣ್ಣೆ ಜಾನಪ್ಲೆ ಹಿಂಗೆ ಹಿಂಡಿ ಹಿಂಡಿ ತೆಗಿತೀನಿ ರೀ ನಾನು. ಆದೊಟ್ಟು ಎಣ್ಣೆ ತೆಗೆದೆ ನಾವು ಹಾಕಬೇಕಾಗ್ತದ. ಒಂದು ಪ್ಲೇಟ್ನಾಗ ಸ್ವಲ್ಪ ಸ್ವಲ್ಪ ತೆಗೆದು ತೆಗೆದು ಇದ್ರಾಗ ಹಾಕ್ಬಿಡ್ತೀನಂತ. ಇವು ನೋಡ್ರಿ, ಬರೀ ನಾವು ಈ ಸಮೋಸ, ವಡಾಪಾವು ಇದ್ರ ಸರಿ ಅಲ್ರಿ, ನಾವು ನಮ್ಮ ರೊಟ್ಟಿ ಸರಿನೂ ನಾವು ತಿನ್ಬೋದು. ಮತ್ತು ಈ ಉಳ್ದಿದ್ದ ಎಣ್ಣೆ ಏನು ಮಾಡಬೇಕು ಅಂತ ಏನು ಚಿಂತೆ ಇಲ್ರಿ, ನಾವು ಅದ್ರಾಗೆ ಪಲ್ಯ ಮಾಡ್ಕೊಂಡ್ರೆ ಆಯಿತು. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಲತ್ತೀನಿ ರೀ. ಹಾಗೆ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಲತ್ತೀನಿ ರೀ. ಅದೇ ರೀ ಕಾಲ ನಮಕ್ ಅಂತೇವಲ್ಲ, ಅದನ್ನು ಹಾಕ್ಬಿಡ್ತೀನಂತ. ಹಾಗೆ ಸ್ವಲ್ಪ ಚಾಟ್ ಮಸಾಲನ್ನು ಸೇರಿಸ್ಬಿಡ್ತೀನಂತ. ಈಗ ಯಾವುದೂ ಇಲ್ಲಪ್ಪ ಅಂತಂದ್ರೆ ಬರೀ ಉಪ್ಪನ್ನು ಹಾಕೋರಿ ನಡೀತದೆ. ಮತ್ತು ಗರಂ ಮಸಾಲೆ ಏನಾರ ಇದ್ರೆ ಅದನ್ನು ಹಾಕೋರಿ ನಡೀತದೆ. ಆದರೆ ಚಾಟ್ ಮಸಾಲ ಹಾಕೋದ್ರಿಂದ ಫ್ಲೇವರು ಭಾಳ ಚಲೋ ಬರ್ತದೆ ರೀ. ಹಾಗೆ ಈ ಬ್ಲ್ಯಾಕ್ ಸಾಲ್ಟ್ನು ಅಷ್ಟೇ ರೀ. ಎಲ್ಲ ಹಾಕಿದ್ಮೇಲೆ ಚಂದ ಮಿಕ್ಸ್ ಮಾಡ್ಕೋತೀನಂತ. ನೋಡಿರಿ, ಎಲ್ಲ ಕಡೆ ಮಸಾಲೆ ಹಿಂಗೆ ಸ್ಪ್ರೆಡ್ ಆಗಬೇಕು. ನಾವು ಸೀಳಿದೇವಲ್ರಿ, ಹಿಂಗಾಗಿ ಒಳಗಿಂದ ನಾನು ಈ ಮಸಾಲೆ ಹೋಗ್ತದೆ. ಆಯ್ತು ರೀ, ನಮ್ಮದು ಇಲ್ಲಿ ಮೆಣಸಿನ್ಕಾಯಿ ರೆಡಿ ಆಗ್ಯಾವ. ಬೇಕಾದ್ರೆ ನೀವು ಫ್ರಿಜ್ಜಿನಾಗಿಟ್ಟು ಮರುದಿನ ಇಲ್ಲ ಅದ್ರ ಮರುದಿನನೂ ತಿನ್ಬೋದು, ಏನಾಗಲ್ಲ, ನಡೀತದೆ. ಹಾಗಾದ್ರೆ ಮತ್ತೆ ಸಿಗ್ತೀನಿ ರೀ. Thank you.